ತಾತ್ಕಾಲಿಕವಾಗಿ ಜೈಲಿಂದ ಏನೋ ದರ್ಶನ್ಗೆ ಮುಕ್ತಿ ಸಿಕ್ಕಿದೆ, ಬೇಲ್ ಸಿಕ್ಕಿದೆ, ಮೈಸೂರಿಗೆ ಹೋಗೋಕ್ಕೆ ಅನುಮತಿ ಕೂಡ ಸಿಕ್ಕಿದೆ. ಒಂದು ಕಡೆ ಮೆಡಿಕಲ್ ಬೇಲಿಂದ ಶುರುವಾದಂಥ ಕಥೆ ಇದು. ಇನ್ನೊಂದು ಕಡೆ ಚೆಕ್ ಮಾಡಿಕೊಂಡಾಗ ಆದರೆ ಆರಾಮಾಗಿ ಓಡಾಡಬಹುದಾ? ಓಡಾಡೋಕ್ಕಾಗ್ತಾ ಇಲ್ಲ. ಆರಾಮಾಗಿ ನಿಂತ್ಕೊಳ್ಳಬಹುದಾ? ನಿಂತ್ಕೊಳ್ಳೋಕ್ಕೂ ಆಗ್ತಾ ಇಲ್ಲ. ನಡೀಬಹುದಾ? ನಡೆಯೋಕ್ಕೂ ಕಷ್ಟ. ಸೊ ಬೆನ್ನು ನೋವಿನ ಕಾರಣದಿಂದಾಗಿ ದರ್ಶನ್ಗೆ ಬೆನ್ನಿನ ಸಮಸ್ಯೆ ಜೊತೆಗೆ ನಡೆಯೋದು, ನಿಂತ್ಕೊಳ್ಳೋದು, ಓಡಾಡೋದು ಎಲ್ಲ ಸಮಸ್ಯೆಗಳು ಕೂಡ ಶುರುವಾಗ್ಬಿಟ್ಟಿದೆ. ಇಷ್ಟೆಲ್ಲ ನೋವಿದ್ರೂ ಕೂಡ ದರ್ಶನ್ ಯಾರೇ ಆದರೂ ಸಡನ್ನಾಗಿ ಕೇಳ್ತಾರೆ. ಕಾರಣ, ಒಂದು ಸಲ ಒನ್ಸ್ ಫಾರ್ ಆಲ್ ಒಂದು ಆಪ್ರೇಷನ್ ಮಾಡಿಸ್ಕೊಂಡು ಮುಕ್ತಿ ಪಡ್ಕೊಳ್ಬಹುದಲ್ವಾ ದರ್ಶನ್, ಇಷ್ಟ್ಯಾಕೆ ಒದ್ದಾಡ್ತಾ ಇದ್ದಾರೆ ಅಂತ ಅವ್ರ ಅಭಿಮಾನಿಗಳು ಕೇಳ್ತಾರೆ. ಅದನ್ನು ಕೇಳೇ ಕೇಳ್ತಾರೆ, ಅವ್ರು ಬಿಡಲ್ಲ. ಇಷ್ಟ್ಯಾಕೆ ಒದ್ದಾಡ್ತಾ ಇರೋದು? 6 ತಿಂಗಳಿಂದ ಒದ್ದಾಡ್ತಾ ಇದ್ದಾರೆ, ಮಿನಿಮಮ್ 4 ತಿಂಗಳಿಂದ ಅಂತೂ ಒದ್ದಾಡ್ತಾನೆ ಇದ್ದಾರೆ. ಬಳ್ಳಾರಿ ಆಸ್ಪತ್ರೆಯಲ್ಲಿ ತೋರಿಸ್ಕೊಳ್ತಾ ಇದ್ರು, ಜೈಲು ವೈದ್ಯರು ಕೂಡ ನೋಡಿದ್ದಾರೆ, ಈ ಕಡೆ ಬೆಂಗಳೂರಲ್ಲೂ ನೋಡಿದ್ರು, ಮೈಸೂರಿಗೆ ಬಂದರೆ ಇಲ್ಲೂ ಕೂಡ ಕುಂಟ್ತಾ ಇದ್ದಾರಲ್ಲ. ಒನ್ಸ್ ಫಾರ್ ಆಲ್ ಒಂದು ಆಪ್ರೇಷನ್ಗೆ ಅಂತ ಹೋಗಿದ್ದಿದ್ರೆ, ಒಂದು ಆಪ್ರೇಷನ್ ಅಂತ ಮಾಡಿಸ್ಕೊಂಡಿದ್ದಿದ್ರೆ ಒಂದು ಮುಕ್ತಿ ಸಿಗ್ತಾ ಇತ್ತೇನೋ. ಎಷ್ಟು ದಿನ ಅಂತ ಅವರ ಅಂದರೆ ಅಭಿಮಾನಿಗಳ ಈ ನಟ ಕುಂಟ್ಕೊಂಡು ಕುಂಟ್ಕೊಂಡು ಬಳಲ್ಕೊಂಡು ಮುಖ ಎಲ್ಲ ಕಿವುಚ್ಕೊಂಡು ನಡೆಯೋದು ಅಂತ ಸಹಜವಾಗಿ ಅವರ ಫ್ಯಾನ್ಸ್ ಕೇಳ್ತಾ ಇದ್ದಾರೆ. ಆಪ್ರೇಷನ್ ಮಾಡಿಸ್ಕೊಳ್ಬಹುದಲ್ವಾ ಅಂತ. ಇವತ್ತು ಮೈಸೂರಿನ ಕಾಮಾಕ್ಷಿ ಆಸ್ಪತ್ರೆಗೆ ಭೇಟಿ ಕೊಟ್ಟಿದ್ದರು. ಬೆನ್ನು ನೋವಿನ ಹಿನ್ನೆಲೆಯಲ್ಲಿ ರೆಸ್ಟ್ ತಗೊಳ್ಳಿ ಅಂತ ಸೂಚನೆ ಕೂಡ ಕೊಟ್ಟಿದ್ದಾರಂತೆ ವೈದ್ಯರು. ಜಾಸ್ತಿ ಓಡಾಡಬಾರ್ದು, ಹೆಚ್ಚು ಹೊತ್ತು ನಿಂತ್ಕೊಳ್ಳೋದು ಬೇಡ ಅಂತ ಸಲಹೆ ಕೂಡ ಕೊಟ್ಟಿದ್ದಾರಂತೆ. ಬ್ಲಡ್ ಪ್ರೆಷರ್ ಮತ್ತು ಬಾಡಿಯ ರಕ್ತದ ಶುಗರ್ ಲೆವೆಲ್, ರಕ್ತದ ಪ್ರಮಾಣ ಅಂದರೆ ರಕ್ತದಲ್ಲಿನ ಸಕ್ಕರೆಯ ಅಂಶ ಅದೆಷ್ಟರ ಮಟ್ಟಿಗೆ ಇದೆ ಅದನ್ನು ಕೂಡ ನೀವು ತಪಾಸಣೆ ಮಾಡಿಸ್ಕೊಳ್ಳಿ ಅಂತ ಹೇಳಿದ್ದಾರೆ. ಎಕ್ಸ್ರೇಯನ್ನು ಕೂಡ ವೈದ್ಯರು ಮಾಡಿದ್ದಾರೆ. ಎಕ್ಸ್ರೇ ಮಾಡಿದ್ದಾರೆ ಅಂದರೆ ಬೆನ್ನು ಮೂಳೆಗೆ ಸಂಬಂಧಪಟ್ಟಂತೆ ಆ ಬೆನ್ನು ಮೂಳೆಯ ಸದ್ಯದ ಪರಿಸ್ಥಿತಿ ಯಾವ ಥರ ಇದೆ ಅಂಥೇಳಿ ಅದನ್ನು ಕೂಡ ಟೆಸ್ಟ್ ಮಾಡಿದ್ದಾರಂತೆ. ಏನಾದರೂ ಮತ್ತೆ ಜಾಸ್ತಿ ನೋವು ಕಾಣಿಸ್ಕೊಂಡ್ರೆ ಬನ್ನಿ ಆಸ್ಪತ್ರೆಗೆ, ನೋವು ನಿವಾರಣೆಗಾಗಿ ಅಂದರೆ ಇನ್ನೇನು ಪೇಯ್ನ್ ಕಿಲ್ಲರ್ ಔಷಧಿನೋ ಮಾತ್ರೆನೋ ಏನೋ ಒಂದು ಕೊಟ್ಟಿರ್ತಾರೆ ಅಲ್ಲಿ. ಶಸ್ತ್ರಚಿಕಿತ್ಸೆ ಬಗ್ಗೆ ಇಲ್ಲಿಯವರೆಗೂ ದರ್ಶನ್ ಯಾವುದೇ ತೀರ್ಮಾನಕ್ಕೆ ಬಂದಿಲ್ಲ. ಈ ಬಗ್ಗೆ ವೈದ್ಯರೇನಾದರೂ ಹೇಳ್ತಾರ ಅಂತ ನೋಡಿದ್ರೆ ಡಾಕ್ಟರ್ಗಳು ಕೂಡ ಆಪರೇಷನ್ ಮಾಡುವುದರ ಬಗ್ಗೆ ಯಾವುದೇ ಥರದ ಮಾಹಿತಿಯನ್ನು ಕೊಟ್ಟಿಲ್ಲ.